ಗಣೇಶ ಮಾಡಬೇಕಾದ್ರೆ ಒಂದು ದೊಡ್ಡ ಕಾರಣ ಇದೆ. ಬೆಟ್ಟಕ್ಕೆ ಮುನ್ನೂರ ಎಂಬತ್ತು ಮೆಟ್ಲಿದೆ. ರಾಜಗೋಪುರ, ದೊಡ್ಡ ರಾಜಗೋಪುರ ಇದೆ. ಪಕ್ಕದಲ್ಲಿ ಒಂದು ಚಿಕ್ಕ ರಾಜಗೋಪುರ ಇದೆ. ಈ ರಾಜಗೋಪುರ ಕಟ್ಟಬೇಕಾದ್ರೆ, ಕಳಶ ಕೂರಿಸ್ಬೇಕಾದ್ರೆ ಮತ್ತು ಮೆಟ್ಲು ಕಟ್ಟಬೇಕಾದ್ರೆ ಬಿದ್ದು ಬಿದ್ದು ಹೋಗ್ತಾ ಇತ್ತಂತೆ. ಇದು ಗಣೇಶಂದು ಯಾರೂ ಜ್ಞಾಪಕ ಮಾಡ್ಕೊಂಡೇ ಇಲ್ಲ. ಏನಾಯಿತು, ದಿನ ಬಿದ್ದೋಗೋದು. ಇವತ್ತು ಕಟ್ಟು ಬಂದರೆ ರಾತ್ರಿ ಬಿದ್ದೋಗಿರೋದು. ಸುಮಾರು ದಿವಸ ಹಾಗೆ ಆಯ್ತಂತೆ, ಮೂರು ದಿವಸನೋ ಒಂದು ವಾರನೋ. ಯಾರಿಗೂ ಗಣೇಶನ ಜ್ಞಾಪಕ ಬರಲೇ ಇಲ್ಲ. ಆವಾಗ ಸ್ವಾಮಿನೇ ಯಾರೋ ಕನಸಲ್ಲಿ ಬಂದು ಗಣೇಶ ಪ್ರತಿಷ್ಠಾಪನೆ ಮಾಡಿಲ್ಲ ಅಂತ ಹೇಳಿದ್ರಂತೆ. ಆವಾಗ ಕೆಳಗಡೆ ಬಂದು ಎಲ್ಲ ಸುತ್ತಮುತ್ತ ಬಂಡೆ ನೋಡಿದ್ದಾರೆ, ಎಲ್ಲೂ ಸರಿಯಾದ ಬಂಡೆ ಸಿಕ್ಕಿಲ್ಲ. ನೋಡಿ, ಇದು ಪೂರ್ತ ಬಂಡೆ, ದೊಡ್ಡ ಬಂಡೆ. ಇದರಲ್ಲಿ ಅರ್ಧ ಕಟ್ ಮಾಡ್ಕೊಂಡು ಮಾಡಿದ್ದಾರೆ. ಅದು ಒಂದು ಗಣೇಶ ಥರ ಕಾಣ್ತದೆ ನೋಡಿ. ಇದು ಮಾಡಿದ ಮೇಲೆ ಬೆಟ್ಟದ ಮೇಲೆ ಇದುವರೆಗೂ ಯಾವ ರೀತಿ ತೊಂದರೆ ಇಲ್ಲದೆ ಪೂಜೆ ಪುರಸ್ಕಾರ ನಡ್ಕೊಂಡು ಹೋಗ್ತಾಯಿದೆ. ಇವರು ತುಂಬ ಪವರ್ಫುಲ್ ದೇವರು. ಮೊನ್ನೆ ಈಗ ಸ್ವಲ್ಪ ದಿವಸದಲ್ಲಿ ಯಾರೋ ಉಡುಪಿಯವರು ಮಕ್ಕಳಿಲ್ಲ ಅಂತೇಳಿ ಹರಕೆ ಮಾಡ್ಕೊಂಡು ಹೋಗಿದ್ರಂತೆ. ಮಕ್ಕಳಾದರೆ ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತೇಳಿ ಅವ್ರು ಬಂದು ಒಂದು ಎರಡು ಮೂರು ತಿಂಗಳಲ್ಲಿ ಬೆಣ್ಣೆ ಅಲಂಕಾರ ಮಾಡಿಸಿ ಪೂಜೆ ಪುರಸ್ಕಾರ ಮಾಡಿ ಪ್ರಸಾದ ವಿನಿಯೋಗ ಎಲ್ಲ ಮಾಡೋದ್ರು. ಇದು ಗಣೇಶನ ಇತಿಹಾಸ ಮೇಲ್ಕೋಟೆ. ಪಂಚಕಲ್ಯಾಣಿ ಅಂತ ಹೆಸರು ನೋಡಿ. ಇದು ಇಲ್ಲಿಂದ ಅಲ್ಲಿವರೆಗೆ ಒಂದೇ ಕಲ್ಲು. ಮೂವತ್ತೆರಡು ಹೆಜ್ಜೆ ಇದೆ, ಮೂವತ್ತೆರಡು ಹೆಜ್ಜೆ. ರಾಮಾನುಜಾಚಾರ್ಯರು ಮೇಲ್ಕೋಟೆಗೆ ಬಂದಾಗ ಇಲ್ಲಿ ಬಂದು ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಈ ಕಲ್ಲು ಮೇಲೆ ಕುಂತ್ಕೊಂಡು ಮೂರು ನಾಮ ಇಟ್ಕೊಂಡು ಓಂ ನಮೋ ನಾರಾಯಣ ಅಂತ ಜಪ ಮಾಡೋಕ್ಕೆ ಆರಿಸ್ಕೊಂಡು ಕಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈ ಕಲ್ಲ ಈ ಕಲ್ ಮೇಲೆ ಕುಂತ್ಕೊಂಡು ಓಂ ನಮೋ ನಾರಾಯಣ ಅಂತ ಜಪ ಮಾಡ್ತಾ ಇದ್ರಂತೆ. ಅಷ್ಟಾಕ್ಷರಿ ಮಂತ್ರ.
ಹ್ಮ್.
ಅಷ್ಟ ದಿಕ್ಪಾಲಕರು ಇದ್ದಾಗೆ ಎರಡು ಆನೆ ಒಂದು ತಲೆ. ಹ್ಞೂ ಬನ್ನಿ, ಎಂಟು ಆನೆ ಇದೆ. ಇದು ಆದಿಶೇಷ, ಸುತ್ತನೂ ಆದಿಶೇಷ ಇದೆ ನೋಡಿ. ಆಮೆ ಕಾಲು, ನಾಲ್ಕು ಕಾಲಿದೆ, ಆ ಕಡೆ ಎರಡು, ಈ ಕಡೆ ಎರಡು, ಹಿಂದೆ ಬಾಲ ಇದೆ ನೋಡಿ. ಇಲ್ಲೊಂದು ಕಾಲು.
ರಾಮ ಬನ್ನಿ ಮೇಲೆ. ರಾಮ ರಾವಣನಿಗೆ ಬಾಣ ಬಿಟ್ಟಿರೋ ತಲೆ ಹೋಗ್ತಾ ಇದೆ. ರಥಗಳು. ಇದು ರಾವಣ ಯುದ್ಧಕಾಂಡ. ಲಕ್ಷ್ಮಣ ಮೂರ್ಛೆ ಹೋಗ್ತಾರಲ್ಲ, ರಾಮ ಸಂಜೀವನಿ ಬಿಡ್ತಾ ಇರೋದು
ಹ್ಞೂ ಹ್ಞೂ
ನೋಡಿ. ಇದು ರಾಕ್ಷಸಿ ಏನು ತಲೆ ಇಟ್ಕೊಂಡು, ತಲೆ ಮೇಲೆ ಏನೋ ಇಟ್ಕೊಂಡು, ಕೈ ಇಟ್ಕೊಂಡು, ತಲೆ ಇಟ್ಕೊಂಡು, ತಲೆ ಮೇಲೆ ಏನೋ ಇಟ್ಕೊಂಡಿದ್ದಾರೆ. ಇದು ಧಾರೆ ಮಂಟಪ ಅಂತ, ಕಲ್ಯಾಣ ಮಂಟಪ. ಒಂದು ವರ್ಷದಲ್ಲಿ ಒಂದು ದಿವಸ ಕಲ್ಯಾಣೋತ್ಸವ ಆಗುತ್ತೆ. ಐ ವೈರ್ಮುಡಿ ಐದು ದಿವಸ ಮುಂಚೆ ಚನ್ನರಾಯಣ ಸ್ವಾಮಿಗೂ ಕಲ್ಯಾಣ ಧಾರೆ ಆಗುತ್ತೆ. ಇಲ್ಲಿ ಅರವತ್ತು ಕಂಬ ಇದೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಒಳಗಡೆ ಗಜೇಂದ್ರನಾಥ ಇದ್ದಾರೆ, ಗಜ ಗಜೇ ಗಜೇಂದ್ರ ವರದರು.
ಹ್ಞೂ ನೋಡ್ಬೋದಾ?
ಮತ್ತೆ ಮೇಲೆ ನೋಡ್ಬೋದು ಧಾರಾಳವಾಗಿ. ಆನೆ ಸೊಂಡ್ಲು ಗಜೇಂದ್ರನಾಥನ ಪಾದದ ಹತ್ರ ಇದೆ. ಸ್ವಾಮಿ ಗಜೇಂದ್ರನಾಥ ಅಭಯಹಸ್ತ ಆನೆ ತಲೆ ಮೇಲಿದೆ. ಗಜೇಂದ್ರ ಮೋಕ್ಷ ಕೊಟ್ಟಿದ್ದು. ಡೆಲಿವರಿ ಕೇಸು, ಆರು ಮಕ್ಕಳ ಹೆರಿಗೆ ಆಗಿದೆ, ಏಳನೇದು ಹೆರಿಗೆ ಆಗ್ತದೆ. ಅದಿತಿ ಅಂತಾರೆ, ಅಲ್ಲಿ ಗಣೇಶ ಇದ್ದಾರೆ.
ಎಲ್ಲಿ ಗಣೇಶ? ಹ್ಞೂ ಹ್ಞೂ
ಇಲ್ಲಿ ಆರು ಮಕ್ಕಳ ಹೆರಿಗೆ ಆಗಿದೆ, ಏಳನೇದು ಹೆರಿಗೆ ಆಗ್ತಾಯಿದೆ. ಇವರು ಕಿವುಡು ಭಟ್ರು ಅಂತ.
ಹ್ಞೂ ಹ್ಞೂ
ಹೋಗೋವಾಗ ಬಲಗಡೆ ಕಿವಿಯಲ್ಲಿ ಹೋಗಿ ಹೇಳಬೇಕು, ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ಒಳ್ಳೆ ದರ್ಶನ ಕೊಡಿ ಯೋಗಾನರಸಿಂಹ ಸ್ವಾಮಿ ಅಂತ. ದರ್ಶನ ಆದಮೇಲೆ ಎಡಗಡೆ ಕಿವಿಯಲ್ಲಿ ಹೇಳಬೇಕು. ಇದು ಪ್ರತೀತಿ, ಇದು ಯಾರಿಗೂ ಸಾಮಾನ್ಯ ಗೊತ್ತಿಲ್ಲ.
ಹ್ಞೂ ಹ್ಞೂ
ತಿರುಪತಿಯಲ್ಲಿ ಹಾಗೆ ವರಸ್ವಾಮಿ ನೋಡ್ಕೊಂಡು ಹೋಗ್ತೀವಿ, ಹಾಗೆ ಇಲ್ಲಿ ಕಿವುಡು ಭಟ್ರು ನೋಡ್ಕೊಂಡು ಹೋಗ್ಬೇಕು.
ಹ್ಞೂ
ನೋಡಿ, ದ್ವಾರಪಾಲಕರು ಅಲ್ಲಿ, ಶ್ರೀಮತಿಯರು ಇಲ್ಲಿ, ಗಣೇಶ ಎಲ್ಲ ಇದ್ದಾರೆ. ಹೋಗಿ ಹೇಳ್ಬಿಟ್ಟು ಬನ್ನಿ.
ಎಷ್ಟು ಮೇಲಿದೆ ಇದು? ಮೂರು ಸಾವಿರ ಅಡಿ.
ನೋಡಿ, ಕಲ್ಲು ಬಾಗಿಲು, ಒಂದೊಂದು ಕಲ್ಲು ಬಾಗಿಲು ಹದಿನೈದು ಅಡಿ ಎತ್ತರದಲ್ಲಿದೆ. ಇಲ್ಲಿ ಏನು ವೆಹಿಕಲ್ ಬರೋಕ್ಕಾಗಲ್ಲ, ಆ ಕಾಲದಲ್ಲಿ ಕಟ್ಟಿರೋದು. ಈ ಎತ್ತರದಲ್ಲಿ ಎರಡು ರಾಜಗೋಪುರ, ಇದೊಂದು ದೊಡ್ಡದು, ಇದೊಂದು ಚಿಕ್ಕದು. ಇಲ್ಲಿ ವಿಶೇಷ ದೊಡ್ಡ ರಾಜಗೋಪುರ, ಏನು ಬರೋಕ್ಕಾಗಲ್ಲ ಇಲ್ಲಿ.
ಹಾಂ,
ನೋಡಿ, ಎಲ್ಲ ಕಲ್ಲು ಕಲ್ಲೆಲ್ಲ ಹೊತ್ಕೊಂಡು ಕಟ್ಟಿರೋ ಮ್ಯಾನ್ ಪವರ್ ಅವಾಗ.
ಹ್ಞೂ ಹಾಂ ಹಾಂ ಹಾಂ
ಸರಿ,
ತಮಿಳ್ ತರ ಇದೆ ಅಲ್ವಾ?
ತಮಿಳು
ತಮಿಳನ?
ನೋಡಿ, ಇದು ಕೆಳಗಡೆಯಿಂದನೂ ಹತ್ತುತ್ತಾರೆ.
ಹೌದು, ಅಲ್ಲಿಂದ ಮುನ್ನೂರ ಎಂಬತ್ತು ಮೆಟ್ಲು, ಇಲ್ಲಿಂದ ನೂರ ಅರವತ್ತು ಮೆಟ್ಲು. ಟೀಚರ್ ಇದು ಮಾಡಿಸಿದ್ದು. ರಾಜಕಾಲುವೆ ಎಲ್ಲ ಹಾಳಾಗಿತ್ತು. ಇನ್ಫೋಸಿಸ್ ಓನರು ಈ ರಾಜಕಾಲುವೆನ, ಅದು ಕಾಂಪೌಂಡ್ ಗಣೇಶಂದು, ಅದು ಅವರೇ ಮಾಡಿಸಿದ್ದು
ಇದು ರಾಜಕಾಲುವೆನಾ ಇದು?
ರಾಜಕಾಲುವೆ.
ಹ್ಞೂ.
ಅಲ್ಲಿಂದ ನೀರು ಹೋಗಿ ಅಲ್ಲಿ ಆ ಕಡೆ ಕಲೆ ಕೆರೆ ಕೆರೆ ನೋಡಿದ್ರಲ್ಲ, ಅಲ್ಲಿಗೆ ಹೋಗುತ್ತೆ.
ಆ ಕೆರೆ ಹೆಸರು ಏನಂದ್ರಿ?
ದಳವಾಯಿ ಕೆರೆ ಅಂತ ದಳವಾಯಿಗಳು ಕಟ್ಟಿಸಿದ್ದು.
ಎಷ್ಟು ಪ್ರಶಾಂತವಾಗಿದೆ ಆ ಕೆರೆ.
ಹೌದು, ಅಲ್ಲಿ ಹೋಗಿ ನಮ್ಮ ಮುಂಚೆ ಬ್ರಾಹ್ಮಣರೆಲ್ಲ ಅಲ್ಲಿ ಸ್ನಾನ ಮಾಡಿ ಬರೋರು, ಈಗಲೂ ಹೋಗ್ತಾರೆ ಕೆಲವರು ಸ್ನಾನಕ್ಕೆ.